And also they have destroyed the cameras and all. And now when we are ready to file the case, peoples are gathered here to intimidate us. So these are the peoples who are from D gang.
ಹಾಂ ಸರ್, ಕಟ್ ಭಾಳ ಆಗೈತೆ ಹೊಡೆದ.
Hospital admit ಆಗಿದೆ.
ಎಷ್ಟು ಮಂದಿ ಹೊಡೆದಾರ? ಎಷ್ಟು ಮಂದಿ
ಮೂರು ಜನ ಸಾರಿ ಹೊಡೆದವ್ರೆ, ಮೂರು ಜನ ಸೇರಿ ಹೊಡೆದವ್ರೆ.
ಮೂರು ಜನ ಸೇರಿ? ಇಬ್ಬರಿಗೆ?
ಮೂರು ಜನ ಇದೆ.
ಮೂರು ಜನ ರೀ. ಪೊಲೀಸರನ್ನ ಅಲ್ರಿ?
ಪೊಲೀಸರು ಬಂದಕ್ಕೆ ಬಚಾವ್, ಇಲ್ಲದ್ರೆ ಅವ್ರನ್ನ ಹೊಡೆದಾಕ್ತಿದ್ರು. ಅಲ್ಲ ಸರ್, ಅವ್ರು ಹೊಡೆದಿರೋ ನೀವು ನಮ್ಮನ್ನ ಕಳ್ಸುದ ಸರ್? ಅವ್ರನ್ನ ಕಳ್ಸ್ಬೇಕಿಲ್ಲ ಸರ್. ಹೇಳಿ ಹೇಳಿ. ನಾವು ಗಲಾಟೆ ಅಲ್ಲ ಸರ್, ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರೋ ಸರ್. ಹೋಗ್ತೀವಿ, ಬರ್ಬೇಕಲ್ಲ. ಅವ್ರನ್ನ ಕಳ್ಸಿ ಬಸ್, ನಮ್ಗೆ ಹೆದರಿಕೆ ಆಗ್ತಿದೆ. ಕಳ್ಸಿ ಅವ್ರನ್ನ ಹಾಗಾದ್ರೆ. ಕಳ್ಸಿ ಕಳ್ಸಿ, ಎಲ್ಲರೂ ಕಳ್ಸಿವಾ? ಹಾ ಸರ್, ಹೊಡೆದು ಕಳ್ಸಿದ್ರೆ ಹೊಡ್ ಸರ್. ಕಳ್ಸಿ ಹಾಗಾದ್ರೆ. ಅವ್ರೇನು ಬಂದು ನೋಡಿ ಕಲ್ಲಲ್ಲಿ ಎಸೆದಿದ್ದಾರೆ. ನೀವು ಅಲ್ಲಿ ನೋಡಿ, ನಾವೇನ್ ಮಾಡ್ತಿಲ್ಲ ಸರ್. ಅಲ್ಲಿ ಅವರೇ ನೋಡ್ಕೊಳ್ಳಿ.
ಸೇಫ್ ಜಾಗ ಅಲ್ಲ ಅಂತ ನಾನು ಹೇಳ್ತಿರೋದು, ನಮ್ಮ ಮಾತು ಕೇಳಿ.
ಅಲ್ಲಿ ಅವ್ರನ್ನ ಕಳ್ಸಿ ಸರ್.
ಇಲ್ಲಿ ನೋಡಿ, ಇದು ಬೆನಕ ಹಾಸ್ಪಿಟಲ್. ಇಲ್ಲಿ 4 ಜನ ಮಾಧ್ಯಮದವರು, ಟಿವಿ ಚಾನೆಲ್ ಮಾಧ್ಯಮದವರು, ಕುಡ್ಲಾ ರಾಂಪೇಜ್ ಅಜಯ್ ಅವರು, ಅಭಿ ಯುನೈಟೆಡ್ ಮೀಡಿಯಾ, ಸಂಚಾರಿ ಸ್ಟುಡಿಯೋ ಮತ್ತು ಅವ್ರ ಜೊತೆಗಿದ್ದಂತಹ ಕ್ಯಾಮರಾಮನ್ ಮತ್ತೆ ಇನ್ನೊಬ್ಬ ಪ್ರಮೋದ್ ಅಂತ ಹೇಳಿ ಸೌಜನ್ಯ ಹೋರಾಟದಲ್ಲಿ ಗುರುತಿಸಿಕೊಂಡವರು. 4 ಜನಕ್ಕೆ ಹೊಡೆದಿದ್ದಾರೆ. ಅವಾಗ ಎಲ್ಲಾ ಜನರು ಕೂಡ ಪಾಪ ಅವ್ರಿಗೆ ಏನ್ ಏಟಾಗಿದೆ, ಗಾಯಾಳುಗಳಿಗೆ ನೋಡಕ್ ಬಂದಿದ್ದಾರೆ. ದಯವಿಟ್ಟು ನೋಡ್ಬಿಡಿ. ಇಲ್ಲಿ ಯಾವುದೇ ರೀತಿಯಾದಂತಹ ಗಲಾಟೆಗಳನ್ನ ಹೋರಾಟಗಾರ ಆಗ್ಲಿ ಇಲ್ಲಿರೋ ಜನಸಾಮಾನ್ಯರು ಯಾರು ಮಾಡಿಲ್ಲ. ಈಗ ಸುವರ್ಣ ಚಾನೆಲ್ ಇಂದ ಡ್ರಾಮಾ ಮಾಡೋದಕ್ಕೆ ಇಬ್ರು ಅಲ್ಲಿ ವರದಿಗಾರರು ಇಲ್ಲಿ ಬಂದು ನಿಮ್ದು ಇಂಟರ್ವ್ಯೂ ಕೊಡಿ ಅಂತ ಕೇಳಿದ್ರು.
ಸುವರ್ಣ ಚಾನೆಲ್ನ ಅಜಿತ್ ಜೈನ್ ತನ್ನನ್ನು ತಾನು ಮಾರ್ಕೊಂಡಿದ್ದಾನೆ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತಿದೆ. ವೀರೇಂದ್ರ ಜೈನ್ ಅತ್ಯಾಚಾರಿ ಕೊಲೆಗಡಕನನ್ನ ರಕ್ಷಣೆ ಮಾಡೋದಕ್ಕೆ ಟಿವಿ ಶೋ ಮಾಡ್ತಾನೆ, ಶೋ ಪುಟಪ್ ಮಾಡ್ತಾನೆ, ಒಬ್ಬ ದೊಡ್ಡ ದಗಾಬಾಜಿ ಲಂಚಕೋರ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಈಗ ಇಲ್ಲಿ ಬಂದು ಡ್ರಾಮಾ ಮಾಡಿ ಜನರು ನೀನು ಯಾಕೆ ಬಂದಿದೀಯ ಅಂತ ಕೇಳಿದ್ದಕ್ಕೆ ಈಗ ದೊಡ್ಡದಾಗಿ ಫ್ಲಾಶ್ ಆಗಿ ಹಾಕ್ತಾ ಇದ್ದಾರೆ. ಹಲ್ಲೆ ಯಾವುದೇ ರೀತಿಯಾದಂತಹ ಹಲ್ಲೆ ಇಲ್ಲ. ದಯವಿಟ್ಟು ಪೊಲೀಸರು ಕೂಡ ಇಲ್ಲೇ ಇದ್ದಾರೆ, ದಯವಿಟ್ಟು ನೋಡ್ಕೊಂಡ್ಬಿಡಿ. ಪೊಲೀಸರು ಇದ್ದಾರೆ, ಎಲ್ಲರೂ ಕೂಡ ಶಾಂತ ರೀತಿಯಿಂದ ಇದ್ದಾರೆ. ಇದು ಸಾರ್ವಜನಿಕರ ಗಮನಕ್ಕೆ, ಪೊಲೀಸರ ಗಮನಕ್ಕೆ.
ಗಲಾಟೆ ಮಾಡಬಾರ್ದು ಯಾರು ಸರ್. ಶಾಂತಿಯುತ ಹೋರಾಟ ನಮ್ದು. ಏನು ಹೋರಾಟ ಮಾಡಿದ್ರೆ ಆ ಸುವರ್ಣ ಟಿವಿ ಅವ ಇಲ್ಲಿಂದ ಲೈವ್ ಬಿಟ್ಟಿದ್ದನ್ನು ಹೊಡೆದಿದ್ದಾರೆ. ಆ ಒಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು. ಆ ಬೇವರ್ಸಿಗಳು ಸುವರ್ಣ ನ್ಯೂಸ್ ಮಾಡುವುದೇ ಬೇವರ್ಸಿ ಕೆಲಸ. ಬೇವರ್ಸಿ ಕೆಲಸ ಮಾಡುದು. ಸುವರ್ಣ ಟಿವಿ ಅವರು ಮಾಡುವಂತ ಬೇವರ್ಸಿ ಕೆಲಸ ಅವನು ಇಲ್ಲಿ ತಲೆ ಇಡಿಸ್ಲಿಕ್ಕೆ ಬಂದದ್ದು ಬೇಕಂತ. ಅಲ್ಲಿ ನಮ್ಮವರಿಗೆ ಹೊಡೆದಿದ್ದಾರೆ, ನಮ್ಮವರಿಗೆ ಹೊಡೆದಿದ್ದಾರೆ. ಅದನ್ನು ಇದು ಮಾಡ್ಲಿಕ್ಕೋಸ್ಕರ ಇಲ್ಲಿ ಬಂದು ಅವ್ನು ನಾಟಕ ಮಾಡ್ತಾ ಇದ್ದಾನೆ.
ಒಂದ್ ನಿಮಿಷ.
ವಾಯ್ಸ್ ಮೆಸೇಜ್ ಬಂದಿದೆ. I request SIT to verify this. ದಯಮಾಡಿ SIT ಅವರು ಇದನ್ನ, ಈ ವಾಯ್ಸ್ ಅನ್ನ ವೆರಿಫೈ ಮಾಡಿ. ನನಗೆ ಕಳಿಸಿದ್ದಾರೆ. I don't know why they have send me. SIT ಅವರು ಅದು Dharmasthala ಪೊಲೀಸ್ ಸ್ಟೇಷನ್ಗೆ ಅಟ್ಯಾಕ್ ಆಗಿದೆ ಅಂತ, and is bit serious, that's what the message. But authenticity ನನಗೆ ಗೊತ್ತಿಲ್ಲ. ಏನ್ ಕೇಳಿಸ್ಕೊಂಡೆ ಅದನ್ನ ಪ್ಲೇ ಮಾಡಿದ್ದೀನಿ. I want SIT to intervene immediately. ಏನಾಗಿದೆ ಅಲ್ಲಿ? I don't know. ಯಾರು ಅಟ್ಯಾಕ್, ಮಾಧ್ಯಮದ ಮಿತ್ರರ ಮೇಲೆ ಅಟ್ಯಾಕ್ ಆಗಿದೆ ಅಂತ ಈ ವಾಯ್ಸ್ ಇದೆ. 100% ನನಗೆ ವೆರಿಫೈ ಮಾಡ್ಲಿಕ್ಕೆ ಆಗಿಲ್ಲ. I played it. I request Dharmasthala police and SIT to kindly ಈ ಒಂದು ಯಾರ ಮೇಲೆ ಅಟ್ಯಾಕ್ ಆಗಿದೆ ಆ ವಿಚಾರವಾಗಿ ನೋಡಿ ಏನಾಗಿದೆ, ನಿಜವಾಗ್ಲೂ ಅಟ್ಯಾಕ್ ಆಗಿದೆ, ಆಗಿದ್ರೆ ಅವರಿಗೆ ಬೇಕಾದಂತ legal assistance plus I think medical assistance ಕೊಡಿ. ಮತ್ತೆ ಯಾರು ಇದನ್ನ ಮಾಡಿದ್ರು ಅದ್ರ ಬಗ್ಗೆ ಸ್ವಲ್ಪ ಕಾನೂನು ಕ್ರಮ ಆಗಬೇಕು ಅಂತ ಈ ವಿಡಿಯೋ ಮೂಲಕ. I don't know, you want me to play, I play once more. And ನನ್ಗೆ ಗೊತ್ತಿಲ್ಲ, ಅದಕ್ಕೆ ಮತ್ತೆ ನಾನು ಜಸ್ಟ್ ಸೀಟ್.
Namaste everyone. A big tragedy has happened in Dharmasthala right now. Our media personnel who were recording about the Dharmasthala mass burial cases were attacked by Dharmasthala D gang and have been admitted and they're in a serious condition. So right now, people are going to Dharmasthala police station to file a case. So we request everyone to come there as soon as possible. And also please pass this message to other media personnel.
ಇಲ್ಲಿ ನನಗೆ ಇಲ್ಲಿ ಮೆಸೇಜ್ ಏನ್ ಬರ್ತಾ ಇದೆ ಅಂತಂದ್ರೆ, ಫೇಸ್ಬುಕ್ ಅಲ್ಲಿ ಒಬ್ಬ YouTuber ಅಟ್ಯಾಕ್ ಆಗಿದೆ ಅಂತ. ಅಲ್ಲಿ ಅವ್ರು ಹೇಳಿರೋದು ಮೀಡಿಯಾ ಪರ್ಸನ್ಗೆ ಅಂತ. Possibly both are similar. Attack ಆಗಿರೋದಂತೂ ನಿಜ ಅಂತ ಅನಿಸ್ತಾ ಇದೆ. ಸಂಬಡಿ is sir, ಒಬ್ರು ಪುನೀತ್ ಪಿ ಸರ್, ಒಬ್ರು ಯೂಟ್ಯೂಬರ್ಗೆ ಅಟ್ಯಾಕ್ ಮಾಡಿದ್ದಾರೆ. I think if this is a case, ಈ ರೀತಿ ಅಟ್ಯಾಕ್ ಆಗಂಗಿದ್ರೆ ಮತ್ತೆ mean, so what is police, Dharmasthala police ಮತ್ತೆ SIT ಅವ್ರು ಏನ್ ಮಾಡ್ತಾ ಇದ್ದಾರೆ? ಅಷ್ಟಷ್ಟು ದೊಡ್ಡ ಗನ್ನನ್ನ, ಆಂಟಿ ನಕ್ಸಲ್ ಫೋರ್ಸ್ ಅನ್ನ ಅಲ್ಲಿ ಬಿಟ್ಟು ಈ ರೀತಿ ಮಾಧ್ಯಮದ ಮೇಲೆ ಅಟ್ಯಾಕ್ ಆದ್ರೆ ಪಾರದರ್ಶಕತೆ ಎಲ್ಲಿದೆ ಮತ್ತೆ? ಹಾಗಾದ್ರೆ Dharmasthala ಪೊಲೀಸು ಮತ್ತೆ SIT ಅವರು ಎಷ್ಟು ಜವಾಬ್ದಾರಿ? And if this is happening in front of you, ನಿಮ್ಮ ಮುಂದೆ ಇದಾಗ್ತಾ ಇದ್ರೆ ನಿಮ್ಮ ಆಬ್ಸೆನ್ಸ್ ಅಲ್ಲಿ ಏನ್ ಬೇಕಾದ್ರೆ ಆಗ್ಬೋದು. Someone has written, Puneeth P sir, ಒಬ್ರು ಯೂಟ್ಯೂಬರ್ಗೂ ಕೂಡ ಅಟ್ಯಾಕ್ ಮಾಡಿದ್ದಾರೆ. This is what somebody has written. ಮತ್ತೆ ನಾನು ಹೇಳ್ತಾ ಇದ್ದೀನಿ, ನನಗೆ ಅಥೆಂಟಿಸಿಟಿ ಗೊತ್ತಿಲ್ಲ, ಬಟ್ ಅಟ್ಯಾಕ್ ಆಗಿದ್ರೆ ಮಾತ್ರ ಇದು ನಿಜವಾಗ್ಲೂ ಖಂಡನೀಯ. And we don't expect this. ಈ ರೀತಿ ಗೂಂಡಾವರ್ತನೆಗಳನ್ನ ಅದು ಕೊಲೆ ಆಗಿರುವಂತ ಜಾಗದಲ್ಲಿ ಖಂಡಿತ ನಾವ್ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ. If that has happened, SIT ಮತ್ತೆ ಪೊಲೀಸರು ಇದ್ರ ಮೇಲೆ ಒಂದು ಸೂಕ್ತ ಕ್ರಮವನ್ನ ಜರುಗಿಸಬೇಕು. ಕರ್ನಾಟಕ ಈ ಒಂದು ಸತ್ಯದ ಪರವಾಗಿದೆ, ನಾವೆಲ್ಲ ಸತ್ಯದ ಪರವಾಗಿದ್ದೀವಿ ಅಂತ ಹೇಳುತ್ತಾ, SIT should look into matter. SIT ಮತ್ತೆ Dharmasthala ಪೊಲೀಸರು kindly look into the matter. Okay, we will follow this matter. Thank you.
ಎಲ್ರಿಗೂ ನಮಸ್ಕಾರ. ನಮ್ಮ Dharmasthala ಪ್ರಕರಣದಲ್ಲಿ ಅಲ್ಲಿ SIT ತನಿಖೆ ಆಗ್ಬೇಕಾದ್ರೆ ಅದರ ಪಿನ್ ಟು ಪಿನ್ ಅಪ್ಡೇಟ್ಸ್ ಗಳನ್ನ ಜನಗಳಿಗೆ ನೀಡುತ್ತಿರುವ ನಮ್ಮ Kudla Rampage, United Media, Sanchari Studio ಈ ಚಾನೆಲ್ಗಳ ಓನರ್ಗಳ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ ಒಂದು ಗ್ಯಾಂಗ್ ಬಂದ್ಬಿಟ್ಟು, ಯಾರು ಏನು ಎತ್ತ ನನಗೆ ಗೊತ್ತಿಲ್ಲ. ಆದ್ರೆ ಒಂದಂತೂ ನಿಜ, ಅವ್ರು ಮಾಡ್ತಿದ್ದಿದ್ದು ನ್ಯಾಯದ ಪರ. ಯಾರು ಅಪರಾಧಿಗಳೋ ಅವ್ರಿಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೆ ಹೊಡೆಯುವಂತ ಅವಶ್ಯಕತೆ ಏನಿತ್ತು ಅಂತ ನನಗೆ ಗೊತ್ತಿಲ್ಲ. ಆದ್ರೆ ಇದು ಇಲ್ಲಿಗೆ ನಿಲ್ಲಲ್ಲ. ಅಣ್ಣಪ್ಪ ನೋಡ್ತಾ ಇರ್ತಾನೆ, ಮಂಜುನಾಥ ನೋಡ್ತಾ ಇರ್ತಾನೆ, ಒಳ್ಳೇದಾಗ್ಲಿಕ್ಕಿಲ್ಲ ಅಷ್ಟೇ ಹೇಳೋದು. ಈ ವಿಷಯದಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದು ಅಣ್ಣಪ್ಪನೇ ಮಾಡಿಸ್ತಾ ಇರೋದು. ಇದನ್ನ ಎಲ್ಲಿಗೋ ತಲುಪಿಸೋ ಕೆಲಸನ ಅಣ್ಣಪ್ಪನೇ ಮಾಡ್ತಿರೋದು ಅಂತ ನಾವು ಅನ್ಕೊಳ್ತೀವಿ. ಇದು ಎಲ್ಲಿಗೋ ಹೋಗಿ ತಲುಪುತ್ತೆ.
ನಮಸ್ಕಾರ. ಇನ್ನು Dharmasthala ದಲ್ಲಿ ಸೌಜನ್ಯಳ ಪರವಾಗಿ ನ್ಯಾಯ ಕೇಳ್ತಾ ಕೆಲಸ ಮಾಡ್ತಿರೋ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿರೋದು ಖಂಡನಾರ್ಹ. ಇಂತಹ ಗೂಂಡಾಗಳಿಂದಾನೇ ಲಕ್ಷಾಂತರ ಜನರು ಪೂಜಿಸುವ ಮತ್ತು ಗೌರವಿಸುವ Dharmasthala ಕ್ಕೆ ಕೆಟ್ಟ ಹೆಸರು ಬರ್ತಾ ಇರೋದು, ಕಳಂಕ ಬರ್ತಾ ಇರೋದು. ಆ ಸೌಜನ್ಯ ಅನ್ನೋ ನಮ್ಮ ಹೆಣ್ಣುಮಗಳ ಮೇಲೆ ಇಂತಹ ದಾರುಣ ಹತ್ಯೆ ಯಾಕೆ ನಡೆದಿದೆ ಅಂತ ಕೇಳಿದ್ರೆ ಈ ಗೂಂಡಾಗಳಿಗೆ ಯಾಕೆ ಕಿರಿಕಿರಿ ಆಗ್ತಾ ಇದೆ, ಯಾಕೆ ಕೋಪ ಬರ್ತಾ ಇದೆ, ಇವರಿಂದ ಯಾರಿದ್ದಾರೆ, ಯಾರು ಕಳಿಸಿ ಹೊಡೆಸ್ತಿದ್ದಾರೆ, ಅನುಮಾನ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಪೊಲೀಸರು ಈ ಗೂಂಡಾಗಳನ್ನ ಬಂಧಿಸಿ ಇದರ ಸತ್ಯಾಸತ್ಯತೆ ತಿಳ್ಕೋಬೇಕು. ಜನ ಅರ್ಥ ಮಾಡ್ಕೊಳ್ಳಿ, ನ್ಯಾಯ ಕೇಳೋದು ನಮ್ಮ ಕರ್ತವ್ಯ, ನಮ್ಮ ಹಕ್ಕು.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you, thank you.